ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನು ಗೆದ್ದಿರುವಂತಹ congress ಪಕ್ಷ ಗೆದ್ದಿರುವ ಮೂರು ಕ್ಷೇತ್ರವೇ ನಮಗೆ ಮೂರು ಲೋಕ ಗೆದ್ದಂತ ಆಗ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಬೀಗ್ತಾ ಇದ್ದಾರೆ. ಮೂರು ಕ್ಷೇತ್ರ ಗೆದ್ದಿದ್ದೆ ತಡ ಈಗ ಆಪರೇಷನ್ ಹಸ್ತಕ್ಕೆ ಮುಂದಾಗ್ತಾ ಇದ್ದಾರೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಪ್ರಮುಖ ನಾಯಕರಿಗೆ ಗಾಳ ಆಗ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಈಗಿನಿಂದಲೇ ಒಂದು ರೀತಿ ತಯಾರಿಯನ್ನು ಆರಂಭಿಸಿದಾರ ಅನ್ನೋ ಚರ್ಚೆ ಶುರುವಾಗಿರೋದು. ಯಾಕಂದರೆ ಮೊನ್ನೆ ತಾನೇ ಉಪಚುನಾವಣೆ ರಿಸಲ್ಟ್ ದಿನ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಇದು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ದಿಕ್ಸೂಚಿ ಈ ಮೂರು ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇನ್ನೂ ಮೂರುವರೆ ವರ್ಷ ಇದೆ, ಆದರೆ ಡಿ ಕೆ ಶಿವಕುಮಾರ್ ಇದು ಎರಡು ಸಾವಿರದ ಇಪ್ಪತ್ತೆಂಟರ ದಿಕ್ಸೂಚಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಅರ್ಥ, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಾವು ಈಗಿನಿಂದಾನೇ ತಯಾರಿಯನ್ನು ಶುರು ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಅವರು ಸೂಕ್ಷ್ಮವಾಗಿ ಸಂದೇಶವನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಈಗಿನಿಂದಾನೇ ಬೇರೆ ಪಕ್ಷದ ಪ್ರಮುಖ ನಾಯಕರನ್ನು ಟಾರ್ಗೆಟ್ ಮಾಡಿ congress ಪಕ್ಷಕ್ಕೆ ಸೆಳೀತಾ ಇದ್ದಾರೆ. ಈಗಾಗಲೇ ಜಿ ಟಿ ದೇವೇಗೌಡರಿಗೆ ಗಾಳ ಹಾಕಿರುವಂತಹ ಕೈ ನಾಯಕರು ಈಗ ಬಿ ಜೆ ಪಿ ಪಕ್ಷದ ಯುವ ನಾಯಕ, ಪ್ರಭಾವಿ ನಾಯಕ ಅಂತಲೇ ಹೇಳ್ಬೋದು. ಯಾಕಂದರೆ ಆತ ಯುವ ನಾಯಕ ಆದರೂ ಕೂಡ ತನ್ನ ಜಿಲ್ಲೆಯ ಮಟ್ಟಿಗೆ ಆತ ಈಗ ಪ್ರಭಾವಿ ನಾಯಕರಾಗಿ ಬೆಳೆದಿದ್ದಾರೆ. ಜೆ ಡಿ ಎಸ್ಗೆ ಅವರು ಮಗ್ಗಲ ಮುಳ್ಳಾಗಿ ಪರಿಣಮಿಸ್ಬಿಟ್ಟಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಾಸನದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗೆ ಬಿ ಜೆ ಪಿ ಪಕ್ಷದ ಈ ಯುವ ನಾಯಕ ಒಳಗಡೆನೆ ಕೈ ಕೊಟ್ಟರು ಅನ್ನೋ ಒಂದು ಮಾತುಗಳು ಕೂಡ ಇದೆ. ಹಾಸನ ಕ್ಷೇತ್ರದ ಮಾಜಿ ಶಾಸಕರು ಆಗಿರುವಂತಹ ಈಗಿನ ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿ preethamgowda congress ಪಕ್ಷವನ್ನು ಸೇರಲಿಕ್ಕೆ ವೇದಿಕೆ ಸಜ್ಜಾಗಿದೆಯಂತೆ. ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬೃಹತ್ ಸ್ವಾಭಿಮಾನಿ ಸಮಾವೇಶ ನಡೀತಾ ಇದೆ. ಆ ಸಮಾವೇಶದಲ್ಲೇ preethamgowda congress ಸೇರ್ತಾರೆ ಅನ್ನೋ ಒಂದು ಚರ್ಚೆ ಹಾಸನ ಜಿಲ್ಲಾದ್ಯಂತ ಹರಿದಾಡ್ತಾ ಇದೆ. ಯಾವಾಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗುತ್ತೆ ಲೋಕಸಭಾ ಚುನಾವಣೆಯಲ್ಲಿ ಅಂತ ವಿಚಾರ ಗೊತ್ತಾಯಿತು, ಆಗ ಮೊದಲಿಗೆ ಅದರ ವಿರುದ್ಧ ಪ್ರಬಲವಾಗಿ ಧ್ವನಿ ಎತ್ತಿದವರಲ್ಲಿ preethamgowda ಕೂಡ ಒಬ್ಬರು. ಹಾಸನ ಜಿಲ್ಲೆನಲ್ಲಿ ಏನು ಜೆ ಡಿ ಎಸ್ಗೆ ಬಿಟ್ಕೊಟ್ಬಿಡ್ಬೇಕಾ? ಹಾಸನದಲ್ಲಿ ಬಿ ಜೆ ಪಿ ಪಕ್ಷ ಕೂಡ ಪ್ರಬಲವಾಗಿದೆ, ನಾನು ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ ಆಗ್ತೀನಿ ಲೋಕಸಭಾ ಚುನಾವಣೆಯಲ್ಲಿ ಅನ್ನೋ ರೀತಿನಲ್ಲಿ ಮಾತನಾಡ್ತಾನೆ. ಅಂದರೆ ನೇರವಾಗಿ ನಾನೇ ಅಭ್ಯರ್ಥಿ ಆಗ್ತೀನಿ ಅಂದೇ ಇದ್ದರು ಬಿ ಜೆ ಪಿ ಅಭ್ಯರ್ಥಿ ಸ್ಪರ್ಧೆ ಮಾಡಬೇಕು ಹಾಸನ ಜಿಲ್ಲೆಯಿಂದ ಅಂತ ಹೇಳ್ತಾರೆ. ಆದರೆ ಬಿ ಜೆ ಪಿ ವರಿಷ್ಠರು ಯಾರ ಮಾತನ್ನು ಕೇಳೋದಿಲ್ಲ, ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡ್ಕೋತಾರೆ, ಹೊಂದಾಣಿಕೆ ಮಾಡಿಕೊಂಡು ಜೆ ಡಿ ಎಸ್ಗೆ ಮೂರು ಕ್ಷೇತ್ರಗಳನ್ನು ಬಿಟ್ಕೊಡ್ತಾರೆ, ಹಾಸನ, ಮಂಡ್ಯ, ಕೋಲಾರ. ಆದರೆ ಹಾಸನ ಕ್ಷೇತ್ರದಲ್ಲಿ preethamgowda Prajwal ರೇವಣ್ಣಗೆ ಸಹಕಾರವನ್ನು ಕೊಡಲೇ ಇಲ್ಲ ಅನ್ನೋ ಮಾತನ್ನು ಚುನಾವಣೆ ಹೊತ್ತಲ್ಲೂ ಹೇಳ್ಕೊಂಬಂದರು ಮತ್ತು ರಿಸಲ್ಟ್ ಸಂದರ್ಭದಲ್ಲೂ ಕುಮಾರಸ್ವಾಮಿ ರೇವಣ್ಣ ಇದೇ ಆರೋಪವನ್ನು ಮಾಡ್ತಾಯಿದ್ರು. ಹಾಸನದ ಬಿ ಜೆ ಪಿ ನಾಯಕರು ನಮ್ಮ ಜೊತೆ ಸರಿಯಾಗಿ ಕೈ ಜೋಡಿಸ್ತಾ ಇಲ್ಲ, ಅವರು ಒಳಗಡೆ congress ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಕುಮಾರಸ್ವಾಮಿ ರೇವಣ್ಣ ನೇರವಾಗಿಯೇ ಆರೋಪ ಮಾಡಿದ್ರು. ಜೊತೆಗೆ ಸಿದ್ದರಾಮಯ್ಯ ವಿರುದ್ಧದ ಪಾದಯಾತ್ರೆ ಟೈಮ್ನಲ್ಲಿ preethamgowda ವಿರುದ್ಧ ಜೆ ಡಿ ಎಸ್ ಕಾರ್ಯಕರ್ತರು ರೊಚ್ಚಿಗೇಳ್ತಾರೆ ಮಂಡ್ಯದಲ್ಲಿ.
ಪ್ರೀತಮ್ ಗೌಡ ವಿರುದ್ಧ ಘೋಷಣೆಯನ್ನು ಕೂಗ್ತಾರೆ. ಆದರೆ ಪ್ರೀತಮ್ ಗೌಡ ಅದಕ್ಕೆ ಪ್ರತಿಯಾಗಿ ಪ್ರೀತಮ್ ಗೌಡ ಬೆಂಬಲಿಗರು ಕೂಡ ಜೆ ಡಿ ಎಸ್ ವಿರುದ್ಧ ಘೋಷಣೆಯನ್ನು ಕೂಗ್ತಾರೆ. ಹೀಗಾಗಿ ಪ್ರೀತಮ್ ಗೌಡ ಮತ್ತು ಜೆ ಡಿ ಎಸ್ ನಾಯಕರ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಹಲವು ಬಾರಿ ಅದು ಪ್ರೂವ್ ಆಗಿದೆ. ಹೀಗಾಗಿ ಪ್ರೀತಮ್ ಗೌಡಗೆ ಈಗ ಬಿ ಜೆ ಪಿ ಪಕ್ಷ ಸರಿ ಹೊಂದುತ್ತಾ ಇಲ್ಲ. ಯಾಕಂದರೆ ಅವ್ರ ಜೊತೆ ಈಗ ಜೆ ಡಿ ಎಸ್ನವ್ರು ಕೈ ಜೋಡಿಸಿದ್ದಾರೆ. ಜೆ ಡಿ ಎಸ್ ಕೈ ಜೋಡಿಸಿರೋದ್ರಿಂದ ಹಾಸನದಲ್ಲಿ ನನ್ನ ಆಟ ನಡೆಯಲ್ಲ, ಇಲ್ಲಿ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕಾಗತ್ತೆ ಈ ಜಿಲ್ಲೆನ, ಈ ನಮ್ಮ ಆಟ ನಡೆಯಲ್ಲ ಅಂತೇಳಿ ಪ್ರೀತಮ್ ಗೌಡಗೆ ಟೆನ್ಷನ್ ಶುರುವಾಗಿರೋದು. ಹೀಗಾಗಿ ಅವರು ಸೇಫ್ ಗೇಮನ್ನು ಆಡ್ತಾ ಇದ್ದಾರೆ. ನನಗೆ ಕಾಂಗ್ರೆಸ್ಸಿಗೆ ಸೇರಿದ್ರೆ ಉತ್ತಮ ಭವಿಷ್ಯವಿದೆ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರಂತೆ. ಯಾಕಂದರೆ ಶ್ರೇಯಸ್ ಪಟೇಲ್ ಯುವ ನಾಯಕ, ಚಿಕ್ಕ ಹುಡುಗ, ಆತ ಎಮ್ ಎಲ್ ಎ ಎಲೆಕ್ಷನ್ಗೂ ಟಿಕೆಟ್ ಕೊಡ್ತಾರೆ ಕಾಂಗ್ರೆಸ್ನಿಂದ. ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ರೇವಣ್ಣಗೆ ನೀರು ಕುಡಿಸ್ತಾರೆ. ಇನ್ನೊಂದು ಸ್ವಲ್ಪ ಯಾಮಾರಿದ್ರು ಎಚ್ ಡಿ ರೇವಣ್ಣ ಹೊಳೆನರಸೀಪುರ ಕ್ಷೇತ್ರದಲ್ಲಿ ಸೋಲ್ಬೇಕಾಗಿತ್ತು, ಸ್ವಲ್ಪದರಲ್ಲಿ ಅವರು ಬಚಾವಾಗ್ತಾರೆ. ನಂತರ ಮುಂದಿನ ವರ್ಷ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅದೇ ಶ್ರೇಯಸ್ ಪಟೇಲ್ಗೆ ಟಿಕೆಟ್ ಕೊಡ್ತಾರೆ. ಭರ್ಜರಿ ಅಂತರದಲ್ಲಿ ಶ್ರೇಯಸ್ ಪಟೇಲ್ ಗೆಲುವನ್ನು ಸಾಧಿಸ್ತಾರೆ. ಈ ರೀತಿ ಶ್ರೇಯಸ್ ಪಟೇಲ್ ಅಂತವರಿಗೆ ಟಿಕೆಟ್ ಕೊಟ್ಟು congress ಪಕ್ಷ ಗೆಲ್ಲಿಸ್ಕೊಂಡಿದೆ. ಇನ್ನು ನಾನು ಆಗಿನಿಂದನೂ ರಾಜಕೀಯದಲ್ಲಿರುವಂಥವನು, ಇನ್ನು ನನಗೆ ಟಿಕೆಟ್ ಕೊಟ್ಟು ನನಗೆ ಗೆಲ್ಲಿಸದೇ ಇರ್ತಾರ, ನಾನು ಹಾಸನದಲ್ಲಿ ಗೆಲ್ಲದೇ ಇರ್ತೀನಾ ಅನ್ನೋ ಒಂದು ತೀರ್ಮಾನಕ್ಕೆ ಈಗ ಪ್ರೀತಮ್ ಗೌಡ ಬಂದಿರೋದು. ಹೀಗಾಗಿ ಪ್ರೀತಮ್ ಗೌಡ congress ಪಕ್ಷ ಸೇರೋದಕ್ಕೆ ಸಜ್ಜಾಗಿದ್ದಾರೆ. ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಬೃಹತ್ ಸ್ವಾಭಿಮಾನಿ ಸಮಾವೇಶ ಇದೆ. ಆ ಸಮಾವೇಶದಲ್ಲೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸಮ್ಮುಖದಲ್ಲಿ ಪ್ರೀತಮ್ ಗೌಡ ಅಧಿಕೃತವಾಗಿ congress ಸೇರ್ಪಡೆ ಆಗ್ತಾರೆ ಅನ್ನೋ ಚರ್ಚೆ ಹಾಸನ ಜಿಲ್ಲಾದ್ಯಂತ ಹರಿದಾಡ್ತಾ ಇದೆ. ಒಂದು ರೀತಿ ಪ್ರೀತಮ್ ಗೌಡ ಬೆಂಬಲಿಗರಿಗೆ ಪುಳಕ ಉಂಟಾಗಿದೆ ಅಂತ ಹೇಳ್ಬೋದು. ನಮ್ಮ ನಾಯಕನಿಗೆ ಎಲ್ಲೂ ನೆಲೆ ಇಲ್ದಂಗೆ ಆಗ್ಬಿಟ್ಟಿದೆ, ಯಾವ ಕ್ಷೇತ್ರವೂ ಇಲ್ದಂಗೆ ಆಗ್ಬಿಟ್ಟಿದೆ. ಬಿ ಜೆ ಪಿನಲ್ಲಿ ಅವ್ರಿಗೀಗ ಒಂದು ರೀತಿ ಹಾಸನದಲ್ಲಿ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಇಲ್ಲಿ ಜೆ ಡಿ ಎಸ್ದೇ ಪಾರುಪತ್ಯ. ಇಂಥ ಕ್ಷೇತ್ರದಲ್ಲಿ ಪ್ರೀತಮ್ ಗೌಡ ಏನು ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿನಲ್ಲಿದ್ದರು. ಈಗ ಕಾಂಗ್ರೆಸ್ಸಿಗೆ ಸೇರಿದ್ರೆ ಹಾಸನ ಕ್ಷೇತ್ರ ಅವ್ರಿಗೆ ಸಲ್ಲತ್ತೆ, ಆರಾಮಾಗಿ ಗೆದ್ಕೊಬೋದು ಹಾಸನ ಕ್ಷೇತ್ರದಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಪ್ರೀತಮ್ ಗೌಡ ಬೆಂಬಲಿಗರು ಕೂಡ ಬಂದಿರೋದ್ರಿಂದ ಪ್ರೀತಮ್ ಗೌಡ ಆ್ಯಂಡ್ ಟೀಮ್ ಡಿಸೆಂಬರ್ ಐದನೇ ತಾರೀಕು ಸಿದ್ದು ಸಮ್ಮುಖದಲ್ಲಿ
congress ಪಕ್ಷವನ್ನು ಸೇರೇ ಬಿಡ್ತಾರಾ ಅನ್ನೋ ಒಂದು ಪ್ರಶ್ನೆಗೆ ಡಿಸೆಂಬರ್ ಐದನೇ ತಾರೀಕಿಗೆ ಉತ್ತರ ಸಿಗತ್ತೆ.